ಹೀಗೆ.
ಆದರೆ ಸೈಡಲ್ಲಿ ಈ ಥರ ಐತೆ ಲಾಕು.
ಅಲ್ಲಿದೆ ನೋಡು ಸೆಟ್ಟು. ನೋಡಿ ಗೈಸ್, ಇದ್ರ ಒಳಗಡೆ ಇಳಿದ್ಬಿಟ್ಟು. Hi everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu Gowda. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಅದು ಹಾಗೆ ವ್ಲಾಗ್ ಇನ್ಮೇಲೆ ಕಂಟಿನ್ಯೂಸ್ ಆಗಿ ನಿಮಗೆ ಬರ್ತಾ ಇರುತ್ತೆ. ನಾನು ತುಂಬ ಲೇಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಇನ್ಮೇಲೆ ನಾನು ಡೈಲಿ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ಎಲ್ಲರೂ ಕೂಡ ಯಾರು ನೋಡಿ, ಎಲ್ಲರೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಎಲ್ಲಾದರೂ ಮಧ್ಯದಲ್ಲಿ ಫನ್ನಿಯಾಗಿರ್ಬೋದು, ಇಲ್ಲ ಅಂತ ಅಂದರೆ ನಿಮಗೆ ಬೇಕಾಗಿರುವಂಥ ಏನಾದರೂ ಟಿಪ್ಸ್ಗಳು ಸಿಗ್ಬೋದು. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಂದರೆ, ನಾನು ಬಿಟ್ಟರೆ ಫಸ್ಟು ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ ನನ್ನ ವೀಡಿಯೋಸ್ನ ಬಿಟ್ಟರೆ. ಸೊ ಹಾಗಾಗಿ ನನ್ನ ನೋಟಿಫಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇರೋದು. ಹಾಗೆಯೇ ಫುಲ್ಲು ವಿಡಿಯೋ ನೋಡಿದ್ದಾದಮೇಲೆ ಇಷ್ಟ ಆದರೆ ಲೈಕ್ ಮಾಡಿ ಮರಿಬೇಡಿ. ಹಾಗೆ ಕಮೆಂಟ್ನ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಇವತ್ತಿನ ವ್ಲಾಗ್ ನಾನು ಶುರು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಎಕ್ಸಾಮ್ಸ್ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿದೆ. ಇವತ್ತಿಂದ ನನಗೆ ಹಾಲಿಡೇ. ಸೊ ಹಾಗಾಗಿ ನಾನು ನಿಮಗೆ ಇನ್ಮೇಲೆ ಕಂಪ್ಲೀಟಾಗಿ ವ್ಲಾಗ್ಸ್ನ ಬಿಡ್ತಾ ಇರ್ತೀನಿ. ಎಲ್ಲರೂ ಕೂಡ ನೋಡ್ತಾ ಇರಿ. ಹಾಗೆ ಇವಾಗ ಮಾರ್ನಿಂಗಿಂದ ನಾನು ಶುರು ಮಾಡ್ಕೊಳ್ತಾ ಇದ್ದೀನಿ ವ್ಲಾಗು. ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ಇವಾಗ ಬೆಳಗ್ಗೆ ತಿಂಡಿಗೆ ಅಮ್ಮ ಬಿಸಿಬೇಳೆಬಾತ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಹಾಗಾಗಿ ಹೇಗೆ ಮಾಡ್ತಾರೆ ಅಂತ ಹೇಳಿ ಬನ್ನಿ ನೋಡ್ಕೊಂಬರೋಣ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಬೇಗನೆ ಆಗೋಗುತ್ತೆ. ಜಸ್ಟ್ ಅರ್ಧ ಗಂಟೆಲಿ ಆಗೋಗುತ್ತೆ. ನೀವು ಬಿಸಿ ಬಿಸಿ ತಿಂತಾ ಇರ್ಬೋದು. ಜಸ್ಟು ಒಂದು ಗ್ಲಾಸ್ ಅಕ್ಕಿ ಇದ್ದರೆ ಸಾಕು, ಎಷ್ಟು ಬೇಗ ನಾವು ಬಿಸಿಬೇಳೆಬಾತನ್ನ ಮಾಡ್ಕೊಬೋದು ಗೊತ್ತಾ? ಯಾವುದೇ ಆದಂತಹ ಹೊರಗಡೆ ಪೌಡರ್ನ ಯೂಸ್ ಮಾಡಿಬಿಟ್ಟು ನಮ್ಮಮ್ಮ ಮಾಡ್ತಾಯಿಲ್ಲ. ಅದನ್ನು ಹೇಗೆ ಮಾಡ್ತಾಯಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದನ್ನು ನೋಡ್ಕೊಂಡು ಬರ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ, ಬೇರೆ ರೆಸಿಪೀಸ್ ಏನಾದರೂ ನಿಮಗೆ ಬೇಕಾ ಅಂತ ಅಂದರೆ ಕಮೆಂಟಲ್ಲಿ ಕೇಳಿ, ನಾನು ನಿಮಗೆ ಅದನ್ನು ನಾನು ಹೇಳ್ಕೊಡ್ತೀನಿ. ಹಾಗೆ ಟಿಪ್ಸ್ಗಳೆಲ್ಲನೂ ಸಹ ಇರುತ್ತೆ, ಫನ್ನಿಯಾಗಿರುತ್ತೆ, ಎಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವ್ಲಾ ವೀಡಿಯೋ ಸ್ವಲ್ಪ ಲಾಂಗ್ ಆಗಿ ಲಾಂಗ್ ಆಗಿರುತ್ತೆ. ಎಲ್ಲರೂ ಕೂಡ ವೀಡಿಯೋಸ್ನ ಈ ವಿಡಿಯೋನ ನೋಡಿ ಎಲ್ಲ ಹೇಗಿರುತ್ತೆ ಅಂತ ಹೇಳಿ. ಹಾಗೆ ನೀವು ಕೂಡ ಬಿಸಿಬೇಳೆ ಬಾತನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಬನ್ನಿ ಫಸ್ಟು ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ. ಇವತ್ತಿನ ಡೇ ಹೇಗಿರುತ್ತೆ, ಹಾಗೆ ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲಾದರೂ ಹೋಗ್ತೀನಾ, ಎಲ್ಲಾದರೂ ಹೋಗೋದಿದೆಯಾ ಗೊತ್ತಿಲ್ಲ, ನೋಡಬೇಕು. ಹಬ್ಬ ಬೇರೆ ಹತ್ರ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ನೋಡಬೇಕು. ಎಲ್ಲಾದರೂ ಹೊರ್ಗಡೆ ಹೋಗೋದಿದೆಯೋ ಏನೋ ಗೊತ್ತಿಲ್ಲ, ನೋಡಬೇಕು. ಏನಾದರೂ ಹೊರ್ಗಡೆ ಹೋಗೋದಿದ್ರೆ ಹೊರ್ಗಡೆದು ನಿಮಗೆ ಹಾಕ್ತೀನಿ ಹಂಗೇನೆ ವ್ಲಾಗ್ನ. ಇಲ್ಲ ಅಂತಂದರೆ ಮಾಮೂಲಿ ಡೈಲಿ ವ್ಲಾಗ್ ಥರ ಮನೆಯದೇ ವ್ಲಾಗ್ ಆಗಿರುತ್ತೆ. ಬನ್ನಿ ಫಸ್ಟು ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋರಾ.
ಗೈಸ್, ಫಸ್ಟು ನಾನಿಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಹೊತ್ತು ಕಾದಿದ್ದಾದಮೇಲೆ ನಾನು ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಆಯಿಲು ಸ್ವಲ್ಪ ಬಿಸಿಯಾಗಿದ್ದಾದಮೇಲೆ ನಾನು ಇದಕ್ಕೆ ಸಹ ಸಾಸಿವೆನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೇನಾದರೂ ಬೇಕು ಅಂತ ಅಂದರೆ ಹಾಕ್ಕೊಳ್ಳಿ, ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು. ಸಾಸಿವೆ ಎಲ್ಲನೂ ಕೂಡ ಚಟಪಟ ಅಂತ ಹೇಳಿ ಸಿಡ್ದಾದ್ಮೇಲೆ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಆಗಿರುವಂಥ ಈರುಳ್ಳಿನ ನಾನು ಬಾಕ್ಸ್ ಬಾಕ್ಸ್ ಆಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಕೂಡ ಸ್ವಲ್ಪ ಹೊತ್ತು ಮಾತ್ರ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸಿಗ್ದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ, ನೀವು ಎಷ್ಟು ಗ್ಲಾಸ್ ಸಿಗ್ತೀರೋ ಅಷ್ಟು ನೋಡಿಕೊಂಡು ನೀವು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಬೋದು. ಇದಿಷ್ಟನ್ನು ಸ್ವಲ್ಪ ಹೊತ್ತು ಫ್ರೈ ಆಗೋದಕ್ಕೆ ಬಿಡೋಣ. ಇದನ್ನು ಫ್ರೈ ಆದಮೇಲೆ ಹಾಗೆ ನಾನು ತರಕಾರಿನ ಎಲ್ಲ ಥರದ ತರಕಾರಿ ತೊಗೊಂಡಿದ್ದೀನಿ. ಅದನ್ನೆಲ್ಲ ಕೂಡ ನಾನು ಕಟ್ ಮಾಡಿ ಮಡಿಕೊಂಡಿದ್ದೀನಿ. ನೀವು ಬೇಕಾದಾದರೆ ಬಟಾಣಿ, ಆಲೂಗೆಡ್ಡೆ ಎಲ್ಲನೂ ಸಹ ಆ್ಯಡ್ ಮಾಡ್ಕೊಬೋದು. ಇದೆಲ್ಲನೂ ಕೂಡ ನಾನು ಫೈವ್ ಮಿನಿಟ್ಸ್ ಹಾಗೆ ನೆನೆಹಾಕಿದ್ದೆ. ಇದೆಲ್ಲನೂ ಕೂಡ ಅದರಲ್ಲಿರುವಂತಹ ಧೂಳು ಅದು ಇದೆಲ್ಲ ಇರುತ್ತಲ್ಲ, ಸೊ ಅದೆಲ್ಲನೂ ಕೂಡ ಬಿಟ್ಕೊಳ್ಳಿ ಅಂತ ಹೇಳಿ ಅದೆಲ್ಲನೂ ಕೂಡ ನಾವು ಬಿಟ್ಕೊಂಡಿದ್ದಾದ್ಮೇಲೆ ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀರಲ್ಲಿ ಅದನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀವು ಈಸಿಯಾಗಿ ಮಾಡಿಕೊಂಡು ನೋಡಿ, ತುಂಬ ಚೆನ್ನಾಗೇ ಬರುತ್ತೆ, ಹಾಗೆ ಬೇಗನೂ ಸಹ ಆಗುತ್ತೆ. ಅಂಗಡಿದು ಏನು ನಾವು ಯೂಸ್ ಮಾಡ್ತಾ ಇಲ್ಲ, ಎಲ್ಲನೂ ಕೂಡ ಮನೆಯಲ್ಲೇ ಪೌಡರ್ ಮಾಡಿರೋದನ್ನು ನಾನು ಯೂಸ್ ಮಾಡ್ತಾ ಇರೋದು. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಾಂಬಾರು ಪೌಡರ್ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಲ್ಲ, ಅದೇ ಸಾಂಬಾರು ಪೌಡರ್ನ ನಾವು ಇಲ್ಲಿ ಯೂಸ್ ಮಾಡ್ತಾ ಇರೋದು. ಇದು ತರಕಾರಿ ಹಾಕಿದಾದಮೇಲೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲನೂ ಸ್ವಲ್ಪ ಮಿಕ್ಸ್ ಮಾಡೋದಾದಮೇಲೆ ಸ್ವಲ್ಪ ಹಾಗೇ ಬೇಯಿಸ್ಕೊಳ್ತೀನಿ. ಇದನ್ನು ಒಂದು ಸೈಡಲ್ಲಿ ಬೇಯಿಸ್ಕೊಂಡು ಬೇಯಿಸ್ಕೊಳ್ಳೋದಕ್ಕೆ ಬಿಟ್ಬಿಡೋಣ. ಈ ಥರ ಟ್ರೈ ಮಾಡಿ, ಮಕ್ಕಳನ್ನು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ನಾನು ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಒಂದು ಗ್ಲಾಸಷ್ಟು ಅಕ್ಕಿಗೆ ನಾವು ಮಾಮೂಲಿ ಟೊಮೆಟೊ ಬಾತ್ ಆ ಥರ ಎಲ್ಲನೂ ಕೂಡ ಮಾಡಿದಾಗ ಎರಡು ಗ್ಲಾಸಷ್ಟು ನೀರು ಇಡ್ತೀವಿ. ಬಟ್ ಇಲ್ಲಿ ನಾನು ನಾಲ್ಕು ಗ್ಲಾಸಷ್ಟು ನೀರು ಇಡ್ತಾಯಿದ್ದೀನಿ, ಯಾಕಂದರೆ ಬಿಸಿಬೇಳೆ ಬಾತು ತೆಳ್ಳಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಫಸ್ಟು ನಾನು ಇಲ್ಲಿ ಮೂರು ಗ್ಲಾಸ್ ಹಾಕ್ಕೊಳ್ತೀನಿ, ಲಾಸ್ಟಿಗೆ ನಾನು ಒಂದು ಗ್ಲಾಸ್ ಹಾಕ್ಕೊಳ್ತೀನಿ. ಅದನ್ನು ಮಳ್ಳೋದಕ್ಕೆ ಬಿಟ್ಬಿಡೋಣ. ಈ ಕಡೆ ನಾನು ಒಂದು ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ, ಅದನ್ನೆಲ್ಲನೂ ಕೂಡ ಬೇಳೆ ಆಯ್ದು ತೊಗೊಂಡಿದ್ದೀನಿ ವಾಶ್ ಮಾಡೋದಕ್ಕೆ ಅಂತ ಹೇಳಿ. ಹಾಗೆ ಒಂದು ಲೋಟ ಅಷ್ಟು ನಾನಿಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ, ಅದನ್ನು ಕೂಡ ಆಯ್ದು ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಬಿಸಿಬೇಳೆ ಭಾತಿಗೆಲ್ಲನೂ ಕೂಡ ಸೊಸೈಟಿ ಅಕ್ಕಿನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸೊಸೈಟಿ ಅಕ್ಕಿನ ಯೂಸ್ ಮಾಡ್ಕೊಳ್ಳಿ. ಅದನ್ನೆಲ್ಲನೂ ಕೂಡ ನಾನು ವಾಶ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಅಕ್ಕಿ ಎಲ್ಲನೂ ಕೂಡ ಹಾಕಿದ್ದಾದಮೇಲೆ ಒಂದು ಚೆನ್ನಾಗಿ ಮಿಕ್ಸ್ ಕೊಡೋಣ. ಎಲ್ಲನೂ ಮಿಕ್ಸ್ ಕೊಟ್ಟಿದ್ದಾದಮೇಲೆ ನಾನು ಇದಕ್ಕೆ ಯಾ ಯಾವ ಪೌಡ್ರು ನಾನು ಯೂಸ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಆ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ಪೌಡ್ರ್ ಅಷ್ಟೇ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇರೋದು, ಬೇರೆ ಯಾವುದೇ ಪೌಡ್ರನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿಲ್ಲ. ಎರಡು ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ತಯಾರಿಸಿರುವಂತಹ ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದ್ರದ್ದು ಏನಾದರೂ ನಿಮಗೆ ಪೌಡರ್ ಮಾಡೋದು ಹೇಗೆ ಅಂತ ಲಿಂಕ್ ಏನಾದರೂ ಬೇಕಾಗಿತ್ತು ಅಂತ ಹೇಳಿದ್ರೆ ನಾನು ಕೆಳಗಡೆ ಹಾಕಿರ್ತೀನಿ, ನೀವು ನೋಡ್ಬೋದು. ಕಮೆಂಟ್ ಬಾಕ್ಸಲ್ಲೂ ಸಹ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಹಾಕಿರ್ತೀನಿ. ಸಾಂಬಾರು ಪುಡಿ ಹಾಕಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲೋಟ ಅಷ್ಟು ಮತ್ತೆ ನಾನು ನೀರು ಲಾಸ್ಟಿಗೆ ಹಾಕ್ತೀನಿ ಅಂದಿದ್ನಲ್ಲ, ಆ ನೀರನ್ನ ಹಾಕ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಯಾವ ಉಪ್ಪು ಬೇಕೋ ಅದನ್ನು ನೀವು ಆ್ಯಡ್ ಮಾಡ್ಕೊಬೋದು. ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಕೊಡೋಣ. ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇದನ್ನು ನಾನು ಕೂಗೋಕ್ಕೆ ಬಿಡ್ತಾಯಿದ್ದೀನಿ. ಇದನ್ನು ನಾವು ಒಂದು ಎರಡು ವಿಷಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ವಿಸಿಲ್ ಹೊಡೆದಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಗೈಸ್, ಇವಾಗ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ ಬಿಸಿಬೇಳೆ ಬಾತ್ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಬೂಂದಿನೂ ಕೂಡ ಹಾಕಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಟೇಸ್ಟು ಸಹ ತುಂಬ ಚೆನ್ನಾಗಿತ್ತು. ಇದನ್ನು ಮಕ್ಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಗಾಯ್ಸ್. ಗೈಸ್, ಇವಾಗ ನೀವು ನೋಡ್ಕೊಂಡು ಬಂದ್ರಿ ಅಂತ ಅಂದ್ಕೊಳ್ತೀನಿ. ಈ ಥರ ನೀವು ಕೂಡ ಟ್ರೈ ಮಾಡಿ. ಹಾಗೆ ನೆಕ್ಸ್ಟು ಏನು ಮಾಡ್ಬೋದು ನೋಡೋಣ ಬನ್ನಿ. ಹಾಗೆ ನನ್ನ ತಮ್ಮ ಏನು ತೀಟೆ ಮಾಡ್ತಾ ಇದ್ದಾನೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಏನು ತೀಟೆ ಮಾಡ್ತಾ ಇದ್ದಾನೆ ಅಂತ ನೋಡ್ಕೊಂಡು ಬರೋಣ. ನಿಮಗಲ್ಲೇ ವಾಯ್ಸ್ ಕೇಳಿಸ್ತಾ ಇರ್ಬೋದು ಯಾವ ಥರ ಕಿರ್ಚ್ತಾ ಇದ್ದಾನೆ ಅಂತ, ಹೆವಿ ತೀಟೆ ಮಾಡ್ತಾನೆ ಅಂತ ಗಾಯ್ಸ್. ಹೆವಿ ಹೆವಿ ತೀಟೆ ಮಾಡ್ತಾನೆ. ಬನ್ನಿ ನೋಡೋಣ ಏನು ತೀಟೆ ಮಾಡ್ತಾ ಇದ್ದಾನೆ ಅವನು ಅಂತ. ಏನು ಮಾಡ್ತಾ ಇದೆಯಪ್ಪ? ಆ ಅಳಿಯ ಬರುತ್ತಾ? ಯಾರು ಹೇಳಿದ್ದು ನಿನಗೆ?
ಪೈಪ್ ಪೈಪ್ ಮುರಿದೋಗುತ್ತೆ.
ಯಾರು ಹೇಳಿದ್ದು? ಅದು ಥರ ಇಳಿತಾರ ಅದ್ರ ಒಳಗಡೆ.
ಕರ್ಕೊಂಡೋಗಿ ತೋರ್ಸು ನಿಮ್ಮ ಅಪ್ಪಂಗೆ ಏನ್ ಮಾಡ್ತಾನಂತ.
ನೋಡಿ ಗೈಸ್, ಇದ್ರ ಒಳಗಡೆ ಇಳಿದ್ಬಿಟ್ಟು ಆ ಪೈಪ್ ಇದೆ, ಅಲ್ಲಿ ನೀರು ಬರುತ್ತೆ. ಕಾವೇರಿ ನೀರ್ದು ಮೀಟ್ರ್ ಹಾಕ್ಸೋದಕ್ಕೆ ಅಂತ ಹೇಳಿ ಈ ಥರ ಮಾಡಿಸಿರೋದು. ಇದನ್ನು ಆರಾಮಾಗಿ ಅವನೇ ತೆಗೆದುಬಿಟ್ಟು ಒಳಗಡೆ ಹೋಗ್ಬಿಟ್ಟು ಕುತ್ಕೊತಾನೆ. ಅವನಿಗದು ಕರೆಕ್ಟಾಗಿ ಆಗುತ್ತೆ ಜಾಗ. ಬಾರೋ ಆಚೆ ಬರಬೇಕು ಬಾ. ಎಷ್ಟು ತೀಟೆ ನೀನು ನೋಡಿ, ಎಷ್ಟು ತೀಟೆ ಮಾಡ್ತಾನೆ ಅಂತ ಅಂದರೆ ಇದನ್ನು ಅದನ್ನ ಹೆಂಗೆ ಇದನ್ನು ಅದನ್ನ ಹೆಂಗೆ ಓಪನ್ ಮಾಡೋದನ್ನು ಕಲ್ತ್ಕೊಂಬಿಟ್ಟು ನಾವು ಗೊತ್ತಿಲ್ಲ ಗೈಸ್. ಅವನೇ ತೆಗೆದುಬಿಟ್ಟು ಸೈಡಲ್ಲಿ ಇಕ್ಕೋದಿಲ್ಲ, ಒಳಗಡೆನೇ ಇಕ್ಬಿಟ್ಟು ಒಳಗಡೆನೇ ಹೋಗ್ಬಿಟ್ಟು ನಿಂತ್ಕೊಂಡ್ಬಿಡ್ತಾನೆ. ಅದು ಜಗ್ಗಿ ಎಲ್ಲಿತ್ತೋ ಗೊತ್ತಿಲ್ಲ, ಎತ್ಕೊಂಬಂದಿದ್ದಾನೆ. ಈಗ ಸ್ನಾನ ಮಾಡಿದ್ದಾನೆ. ಎಷ್ಟು ಗಲೀಜು ಮಾಡ್ಕೊತಾವನೆ ನೋಡ್ರಿ ಇವನು. ಹಾಂ, ಹಾಯ್ ಮಾಡಿ ಎಲ್ಲರಿಗೂ. ಸೊ ಗಾಯ್ಸ್, ಇವಾಗ ನಾನು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅದೇ ಹೇಳಿದೆ ನಾನು ಬೆಳಗ್ಗೆನೇ ಹೇಳಿದ್ನಲ್ಲ, ಎಲ್ಲಾದ್ರೂ ಕೂಡ ಹೋಗ್ಬೋದು, ಹಬ್ಬ ಬೇರೆ ಇದೆ ಅಂತ ಹೇಳಿ. ಏನಕ್ಕಪ್ಪ ಹಬ್ಬ ಹಬ್ಬ ಇದ್ದರೆ ಏನಕ್ಕೆ ಹೊರ್ಗಡೆ ಹೋಗಬೇಕು ಅಂತ ಅಂದರೆ ಬಟ್ಟೆಗಳೆಲ್ಲನೂ ಸಹ ತಗೋಬೇಕಲ್ಲ, ಸೊ ಹಾಗಾಗಿ ಹೋಗಬೇಕು. ಅದಕ್ಕೆ ಇವಾಗ ಸಂಜೆ ಈವ್ನಿಂಗು ಅಪ್ಪ ಹೋಗೋಣ ಅಂತ ಹೇಳಿದ್ರು. ಇವತ್ತು ಅಪ್ಪಕ್ಕೆ ಹಾಲಿಡೇ ಇತ್ತು, ಅದಕ್ಕೆ ಇವತ್ತೇ ಹೋಗ್ಬಿಟ್ಟು ಬಂದ್ಬಿಡೋಣ, ಹಾಲಿಡೇ ಇದೆಯಲ್ಲ, ಆಮೇಲೆ ಆಗಲ್ಲ, ಯಾವಾಗ ಹಿಂಗೆ ಮುಂದಾಕೊಂಡೋದ್ರೆ ಆಗಲ್ಲ ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ಹೇಳಿದ್ರು. ಸೊ ಅದಕ್ಕಾಗಿ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಎಲ್ಲಿ ಹೋಗ್ತೀನಿ ಏನೋ ನನಗೆ ಗೊತ್ತಿಲ್ಲ, ಒಟ್ಟು ಬಟ್ಟೆ ತರೋದಕ್ಕೆ ಮಾತ್ರ ಹೋಗ್ತಾ ಇರೋದು. ಬನ್ನಿ ನೋಡ್ಕೊಂಬರೋಣ, ಯಾವ ಥರದ್ದು ತೊಗೊತೀವಿ, ಯಾರ್ಯಾರು ತೊಗೊತೀವಿ ಅನ್ನೋದು ಸಹ ಗೊತ್ತಿಲ್ಲ. ನೋಡ್ಕೊಂಡು ಬರೋಣ ಬನ್ನಿ.
ಗೈಸ್, ಇವಾಗ ವಿಶಾಲ್ ಮೆಗಾ ಮಾರ್ಟ್ ಹತ್ರ ಬಂದಿದ್ದೀವಿ. ನನ್ನ ತಮ್ಮ ನೋಡಿ ತೀಟೆ ಮಾಡ್ಕೊಂಡು ಹೋಗ್ತಾನೆ. ಫುಲ್ಲು ಗಾಳಿ ಇತ್ತು, ಹಾಗೆ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಹಾಗೆ ಒಳಗಡೆ ಹೋದ್ಮೇಲೆ ಅವನು ವಾಟರ್ ಬಾಟಲ್ ಬೇಕು, ಅದು ಬೇಕು, ಇದು ಬೇಕು ಅಂತ ಹಠ ಮಾಡ್ತಾಯಿದ್ದ. ಹಂಗೂ ಅವನು ಒಂದು ಐ ಆಟ ಸಾಮಾನ ತೊಗೊಂಡು ಬಂದ್ಬಿಟ್ಟ. ಏನಾದರೂ ಹೋದರೆ ಒಂದು ಟ್ಯಾಕ್ಸ್ ಹಾಕ್ದರೆ ಬಿಡೋದೇ ಇಲ್ಲ ಇವನು. ಅವ್ನಿಗೆ ಇಷ್ಟ ಆಗಿದ್ದು ಏನಾದರೂ ಒಂದು ತೊಗೊಂಡು ಬಂದೇ ಬರ್ತಾನೆ. ಹಾಗೆ ನಾವು ಕೂಡ ಮ್ಯಾಟ್ ಮ್ಯಾಟ್ ಬೇಕಾಗಿತ್ತು ಒಂದು. ಹಾಗೆ ಇವಾಗ ಗ್ರಾಸ್ ರೀತಿಯಲ್ಲಿ ಒಂದು ಮ್ಯಾಟ್ ಟ್ರೈನಿಂಗ್ ಇದೆಯಲ್ಲ, ಸೊ ಅದೊಂದು ಬೇಕಾಗಿತ್ತು, ಅದೊಂದು ತಗೊಂಡ್ವಿ. ಆಮೇಲೆ ಬಟ್ಟೆಗಳು ಎಲ್ಲನೂ ಸಹ ತಗೊಂಡ್ವಿ. ಹಾಗೆ ನಮ್ಮ ಅಮ್ಮ ನೋಡಿ ತಗೊತಾ ಇದ್ದಾರೆ, ಅದು ಕೂಡ ಚೆನ್ನಾಗಿತ್ತು. ಆಮೇಲೆ ನನ್ನ ತಮ್ಮಂಗೆ ಒಂದು ಜೊತೆ ಬಟ್ಟೆ ತೊಗೊಂಡ್ವಿ. ನನಗೆ ಮತ್ತು ಅಪ್ಪಂಗೆ ತೊಗೊಂಡಿದ್ವಿ. ಅಮ್ಮ ಅಮ್ಮಗೆ ಏನೂ ಏನೂ ತೊಗೊಂಡಿಲ್ಲ. ನನಗೆ ಮತ್ತು ನನ್ನ ತಮ್ಮಗೆ ಎಲ್ಲನೂ ಕೂಡ ತೊಗೊಂಡಿದ್ವಿ. ಮ್ಯಾಟು ಸಹ ಇಲ್ಲಿ ನೋಡಿದೆ, ಅದು ತುಂಬ ದೊಡ್ಡದಾಗೋಗಿತ್ತು. ಸೊ ಹಾಗಾಗಿ ನಮ್ಮಮ್ಮ ಸ ಚಿಕ್ಕದಾದರೂ ಪರವಾಗಿಲ್ಲ, ಅದನ್ನೇ ತೊಗೊಂಬರೋಣ, ಆಮೇಲೆ ತುಂಬ ಉದ್ದಾಗ್ಬಿಟ್ರೆ ಅಂತ ಹೇಳಿ ಇದು ಮಾಡಿದ್ರು. ಆಮೇಲೆ ತರಕಾರಿ ಎಲ್ಲನೂ ಸಹ ನಾವು ತೊಗೊಂಡು ಮನೆಗೆ ಹೊರಟ್ವಿ. ಇವತ್ತಿನ ವ್ಲಾಗ್ ಈ ಥರ ಇತ್ತು ಗೈಸ್. ಹಾಗೆ ಇನ್ಮೇಲೆ ಡೈಲಿ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ಕೂಡ ಡೈಲಿ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ. ಹಾಗೆ ಲೈಕ್ ಮಾಡಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಗಂಟ ಎಲ್ಲರೂ ಸಹ ಕಾಯ್ತಾ ಇರಿ. Thank you for watching. Bye bye.